ವಾಸನ್ ಐ ಕೇರ್ ವತಿಯಿಂದ ಹದಿನೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಉಚಿತ ನೇತ್ರ ಪರೀಕ್ಷಾ ಶಿಬಿರ. ತುಮಕೂರು ವಾಸನ್ ಐ ಕೇರ್ ಸಂಸ್ಥೆಯು ಹದಿನೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಲ್ಲಿ ಪಟಾಕಿ ಸಂಬಂಧಿತ ಕಣ್ಣಿನ ಗಾಯಗಳಿಗೆ ಉಚಿತ ನೇತ್ರ ತಪಾಸಣೆ ನೀಡುವ ವಿಶೇಷ ಸಾಮಾಜಿಕ ಉಪಕ್ರಮವನ್ನು ಘೋಷಿಸಿದೆ. ಈ ಅಭಿಯಾನವು ಅಕ್ಟೋಬರ್ ಹದಿನೈದರಿಂದ ಇಪ್ಪತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದರವರೆಗೆ ಎಲ್ಲಾ ವಾಸನ್ ಐ ಕೇರ್ ಕೇಂದ್ರಗಳಲ್ಲಿ ನಡೆಯಲಿದೆ. ಪಟಾಕಿ ಸ್ಫೋಟಗಳಿಂದ ಉಂಟಾಗುವ ಕಣ್ಣಿನ ಗಾಯಗಳಿಗೆ ತಕ್ಷಣ ವೈದ್ಯಕೀಯ ಚಿಕಿತ್ಸೆ ನೀಡಿದರೆ ಶಾಶ್ವತ ದೃಷ್ಟಿ ನಷ್ಟವನ್ನು ತಪ್ಪಿಸಬಹುದು. ಇಂತಹ ತುರ್ತು ಪ್ರಕರಣಗಳನ್ನು ನಿಭಾಯಿಸಲು ನಮ್ಮ ಪರಿಣಿತ ನೇತ್ರ ತಜ್ಞರ ತಂಡ ಸಂಪೂರ್ಣವಾಗಿ ಸಜ್ಜಾಗಿದೆ ಎಂದು ವಾಸನ್ ಐ ಕೇರ್ನ ಹಿರಿಯ ನೇತ್ರ ತಜ್ಞರು ತಿಳಿಸಿದರು. ವಾಸನ್ ಐ ಕೇರ್ ಸಂಸ್ಥೆಯು ಪೋಷಕರು ಮತ್ತು ಸಾರ್ವಜನಿಕರನ್ನು ಸುರಕ್ಷಿತವಾಗಿ ಮತ್ತು ಜವಾಬ್ದಾರಿಯಿಂದ ಹಬ್ಬ ಆಚರಿಸಲು, ಹಾಗೆಯೇ ಕಣ್ಣಿನಲ್ಲಿ ಯಾವುದೇ ಅಸೌಕರ್ಯ ಅಥವಾ ಗಾಯ ಕಂಡು ಬಂದರೆ ತಕ್ಷಣ ತಜ್ಞರ ಸಲಹೆ ಪಡೆಯಲು ಮನವಿ ಮಾಡಿದರು. ವಾಸನ್ ಐ ಕೇರ್ ವತಿಯಿಂದ ಉಚಿತ ನೇತ್ರ ಪರೀಕ್ಷಾ ಶಿಬಿರ, ಪಟಾಕಿ ಗಾಯಗಳಿಗೆ ವಿಶೇಷ ಅಭಿಯಾನ.
ನಮ್ಮ ವಾಸನ್ ಐ ಕೇರಿಂದ ನಾವು ಏನು ಕನ್ಸರ್ನ್ ಮಾಡಿದೀವಿ ಅಂತಂದರೆ, ಫಿಫ್ಟೀನ್ ಇಯರ್ಗಿಂತ ಚಿಕ್ಕ ಮಕ್ಕಳು, ಚಿಲ್ಡ್ರನ್ ಬಿಲೋ ಫಿಫ್ಟೀನ್ ಇಯರ್ಸ್, ಯಾರಿಗೆ ಕಣ್ಣಿಗೆ ಫೈರ್ ಕ್ರ್ಯಾಕರಿಂದ ಇಂಜುರಿ ಆಗುತ್ತೆ, ಅವ್ರಿಗೆ ನಾವು ಫ್ರೀ ಕನ್ಸಲ್ಟೇಷನ್ ಕೊಡ್ತೀವಿ. ಆಮೇಲೆ ಪಾಸಿಬಲ್ ಆದರೆ ಒಂದು ಫ್ರೀ ಫಸ್ಟ್ ಏಡ್ ಟ್ರೀಟ್ಮೆಂಟ್ ಕೂಡ ಕೊಡ್ತೀವಿ. ಅಕಸ್ಮಾತ್ ನೆಕ್ಸ್ಟ್ ಏನಾದರೂ ಬೇಕಿದ್ರೆ, then next team of surgeons will treat. Suture ಹಾಕಬೇಕು ಏನಾದರೂ ಇದ್ದರೆ ಅದನ್ನು ಮಾಡ್ತೀವಿ. ಸೊ ಈ ಅಭಿಯಾನ ಒಂದು, ಈ ಫ್ರೀ ಸರ್ವಿಸ್ ಅಭಿಯಾನ ಒಂದು ಅಕ್ಟೋಬರ್ ಹದಿನಾಲ್ಕರಿಂದ ಸ್ಟಾರ್ಟ್ ಆಗಿ, ಅಕ್ಟೋಬರ್ ಹದಿನೈದರಿಂದ ಸ್ಟಾರ್ಟ್ ಆಗಿ ಇಪ್ಪತ್ತೈದು ಅಕ್ಟೋಬರ್ವರೆಗೂ ಇದು ಫ್ರೀ ಸರ್ವಿಸ್ ಇರುತ್ತೆ. ನಿಮ್ಮ ಮೂಲಕ ನಾವು ಜನತೆಗೆ ಏನು ಹೇಳ್ತಾ ಇದ್ದೀವಿ ಅಂತಂದರೆ, ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕಂತಿದ್ದೀವಿ. ಸೊ that ಇಲ್ಲಿ ಫ್ರೀ ಸರ್ವಿಸ್ ಇರುತ್ತೆ. ಏನಾದರೂ ಫೈರ್ ಕ್ರ್ಯಾಕರ್ ಇಂಜುರಿ ಆಯಿತು ಚಿಕ್ಕ ಮಕ್, ಅಂದರೆ ಅಡಲ್ಟ್ಸಿಗಾದರೆ ಅದು ಇರುತ್ತೆ, ಬಟ್ ಚಿಕ್ಕ ಮಕ್ಕಳಿಗೆ ಫಿಫ್ಟೀನ್ ಇಯರ್ಸ್ ಬಿಲೋ ಆದರೆ ನಾವು ಫ್ರೀ ಕನ್ಸಲ್ಟೇಷನ್, ನಮ್ಮ ಆನ್ಲೈನ್ ನಂಬರ್ಸ್ ನಿಮಗೆಲ್ಲ ನಮ್ಮ ಇದು ಮಾರ್ಕೆಟಿಂಗ್ ಇವ್ರು ನಿಮಗೆ ನಂಬರ್ಸ್ ಕೊಡ್ತಾರೆ. ಆ, ಮತ್ತೆ ನೀವು ಅದನ್ನು ನೀವು ಇದರಲ್ಲಿ ಇದು ಪ್ರೆಸ್ಸಲ್ಲಿ ಮತ್ತು ನೀವು ಪೇಪರಲ್ಲಿ ಇದು ಮಾಡ್ಬೋದು, so that they can contact them or they can come to the hospital immediately. ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿ free consultation, first care treatment ಕೊಡ್ತೀವಿ. This is ನಮ್ಮ ಅಭಿಯಾನ. ಸೊ ಫಸ್ಟ್ ನಾವು ಫೈರ್ ಕ್ರ್ಯಾಕರ್ ಬಗ್ಗೆ ಹೇಳಬೇಕು ಅಂತಂದರೆ, ಫೈರ್ ಕ್ರ್ಯಾಕರ್ ಅನ್ನೋದು it acts by three dimensional mechanism ಇಂದ ಅದು ನಮ್ಮ ಕಣ್ಣಿಗೆ ಅಫೆಕ್ಟ್ ಆಗುತ್ತೆ. ಒಂದು, ಫೈರ್ ಕ್ರ್ಯಾಕರಲ್ಲಿ ಕೆಮಿಕಲ್ ಇರುತ್ತೆ. ಕೆಮಿಕಲ್ ಇರೋದ್ರಿಂದ ಅದರಿಂದ ಒಂದು ಇಫೆಕ್ಟ್ ಆಗುತ್ತೆ. One is chemical injury, second is thermal, ಅಂತಂದರೆ ಆ ಹೀಟಿಂದ ಒಂದು ಇಂಜುರಿ ಆಗುತ್ತೆ. ಇನ್ನೊಂದು, it acts like a mini missile. Imagine, a fire cracker ಇಷ್ಟು ಚಿಕ್ಕದಿರುತ್ತೆ, but it acts as a mini missile. ತುಂಬ ಪವರ್ಫುಲ್ ಆಗುತ್ತೆ. ಯಾವಾಗ ನಮ್ಮ ಕಣ್ಣು ಒಂದು delicate structure, just twenty three to twenty four millimeter ಇರುತ್ತೆ ನಮ್ಮ ಕಣ್ಣು.
ಆ ಫೈರ್ ಕ್ರ್ಯಾಕರು ವೆರಿ ಹೈ ಸ್ಪೀಡಿಂದ ಬಂದು, ಪ್ರೊಜೆಕ್ಟೈಲ್ ಸ್ಪೀಡಿಂದ ಬಂದು ನಮ್ಮ ಕಣ್ಣಿನ ಲೇಯರ್ಸ್ನೇ ಛಿದ್ರ ಮಾಡಿ ರಪ್ಚರ್ ಮಾಡ್ಬೋದು. So that's why we are more concerned. ಆ ರೀತಿ ತ್ರೀ ಇಂಪ್ಯಾಕ್ಟ್ಸ್ ಆಗುತ್ತೆ: chemical injury, thermal injury and it's a mini missile. Fire cracker is a mini missile. So what we want to spread through you is, please, ಆದರೆ ಏನು ಮಾಡಬೇಕು? ಆ ಕೆಮಿಕಲ್ ಟಚ್ ಆಗಿರೋ ಕೈನ ಯಾವತ್ತೂ ರಬ್ ಮಾಡಬಾರ್ದು. ಫಸ್ಟ್ ಮಗುಗೆ ಕರ್ಕೊಂಡು ಹೋಗಿ ನಮ್ಮ ಮನೆಯಲ್ಲಿ drinking fresh drinking water or clean water. ಅಕಸ್ಮಾತ್ ಇಲ್ಲದೆ ಇದ್ದರೆ tap water is the last option. ಅದರಿಂದ ಕೋಲ್ಡ್ ವಾಟ್ರಿಂದ ಕಣ್ಣನ್ನು ವಾಶ್ ಮಾಡಬೇಕು. ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಕೂಲಾಗಿ ವಾಶ್ ಮಾಡಿ, ಮನೇಲಿ ಏನಾದರೂ ಲುಬ್ರಿಕಂಟ್ಸ್ ಇದ್ದರೆ ಅದನ್ನು ಹಾಕ್ಬೋದು. ಮತ್ತು ಇಮಿಡಿಯೇಟ್ಲಿ ಹಾಸ್ಪಿಟಲ್ಗೆ ಕರ್ಕೊಂಡು ಬರಬೇಕು. ಯಾವುದೇ ಆದ ಹೋಮ್ ರೆಮಿಡಿ ಮಾಡಬಾರ್ದು ಕೆಮಿಕಲ್ ಇಂಜುರಿ ಆದರೆ. ಓಕೆ, ಸೆಕೆಂಡ್ ಒಂದು ಮೆಕ್ಯಾನಿಕಲ್ ಇಂಜುರಿ. ಆ ಥರ್ಮಲ್ ಬರ್ನಿಂದ ನಮ್ಮ ರೆಪ್ಪೆ ಕಟ್ಟಾಗೋದು. ಮತ್ತು ಸೆಕೆಂಡ್ ಈ ಪ್ರೊಜೆಕ್ಟೈಲ್ ಇಂಜುರಿಯಿಂದ ಏನಾಗುತ್ತೆ? ಚಿಕ್ಕ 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 ಮಲ್ಟಿಪಲ್ ಪಾರ್ಟಿಕಲ್ಸ್ ನಾವು ಅಬ್ಸರ್ವ್ ಮಾಡಿದ್ದೀವಿ. ಆ ಡಸ್ಟ್ ಮೂಲಕ ಕರಿಗುಡ್ಡೆಗೆ ಅದು ಫೋರ್ಸಿಂದ ಬಂದಮೇಲೆ ನಮ್ಮದು ಸೂಕ್ಷ್ಮವಾಗಿರೋ ಕರಿಗುಡ್ಡೆ ಈ ಥರ ವಾಚ್ ಗ್ಲಾಸ್ ಥರ ಇರುತ್ತೆ. ಅದರಲ್ಲಿ ಬಂದು ಇಂಪ್ಯಾಕ್ಟ್ ಆಗುತ್ತೆ. ಇಂಪ್ಯಾಕ್ಟ್ ಆಗಿ ಕಂಜಂಕ್ಟಿವ ಸಿಕ್ಕಾಕೊಳ್ಳುತ್ತೆ. ನೀವು ನಾವು ಇದನ್ನ ಈ ಈ ಥರ ಆದರೆ, ಪ್ರೊಜೆಕ್ಟೈಲ್ ಇಂಜುರಿ ಆದರೆ ಏನು ಮಾಡಬೇಕಂದ್ರೆ, ಅದನ್ನು ವಾಶ್ ಗೀಶ್ ಮಾಡೋಕ್ಕೆ ಹೋಗಬಾರ್ದು, ಕಣ್ಣ ರಬ್ ಮಾಡಬಾರ್ದು. ನೀವು ಮನೆಯಲ್ಲೇ ಅದನ್ನು ರಿಮೂವ್ ಮಾಡೋಕ್ಕೆ ಪ್ಲೀಸ್ ಟ್ರೈ ಮಾಡಬಾರ್ದು ಯಾರು. ಆ ಕಂಡೀಷನ್ ಇದ್ದಾಗ directly please bring the patient to the hospital. ಮತ್ತು ಸೆಕೆಂಡ್ ನಿಮ್ಗೆ ಹೇಳಿದಲ್ಲ, ಆ ಪ್ರೊಜೆಕ್ಟೈಲ್ ಇಂಜುರಿ ಮಿಸೈಲ್ ಥರ ಬಂದು ಅಟ್ಯಾಕ್ ಮಾಡಿದಾಗ ಏನಾಗುತ್ತೆ? ಆ ಕರಿಗುಡ್ಡೆ ಎಲ್ಲ ಅದನ್ನು ಕಟ್ ಮಾಡುತ್ತೆ. ಸ್ಕ್ಲೀರ ಇರುತ್ತಲ್ಲ, ಅದನ್ನು ಕಟ್ ಮಾಡುತ್ತೆ. ಆಮೇಲೆ ಒಳಗಡೆ ಲೆನ್ಸನ್ನ ಡ್ಯಾಮೇಜ್ ಮಾಡಿ ರೆಟಿನಾನು ಕಟ್ ಮಾಡುತ್ತೆ. ಆ ಥರ ಬ್ಲೀಡಿಂಗ್ ಆಗಿ ಏನಾದರೂ ಆದರೆ ಕಣ್ಣಿಗೆ ವಾಶ್ ಇಲ್ಲ, ಏನೂ ಇಲ್ಲ. Don't touch, close the patient's eye and ಒಂದು clean kerchief or cloth close ಮಾಡಿ rush to hospital immediately. ಏ ಟು ತ್ರೀ ಡೇಸ್ ಆದಮೇಲೆ ಮಾಡೋಣ, ಏನಾಗಿಲ್ಲ ಅಂದರೆ ಆ ಥರ ಮಾಡಬಾರ್ದು. ಅದು ಏನಂತಂದರೆ, ಅದು ನಾನು ಥರ್ಡ್ ಪಾಯಿಂಟ್ ಹೇಳಿದ್ದಲ್ಲ, ಅದರಲ್ಲಿ ಏನಾದರೂ ನೀವು ಒನ್ ಸೆಕೆಂಡ್ ಲೇಟ್ ಮಾಡಿದ್ರು ದೃಷ್ಟಿ ಕಂಪಲ್ಸರಿ ಹೋಗೇ ಹೋಗುತ್ತೆ. Because ಎಲ್ಲ eye will be exposed to infection, you will definitely vision loss. ಅದೇ ನಾವು ಹಾಸ್ಪಿಟಲ್ ತಗೊಂಡು ಹೋದರೆ ನಾವು ಅಸೆಸ್ ಮಾಡಿ, ರೆಟಿನಾ ಸರ್ಜನ್ಸ್ ಆ್ಯಂಡ್ ಕ್ಯಾಟ್ರಾಕ್ಟ್ ನಾವು ನೋಡಿಬಿಟ್ಟು, ಅದಕ್ಕೆ ಏನಾದರೂ ಇದ್ದರೆ ಫಸ್ಟ್ ಪ್ರೈಮರಿ ಸೀಲ್ ಮಾಡಿ, ನೆಕ್ಸ್ಟ್ ಸ್ಟೆಪ್ ಬೈ ಸ್ಟೆಪ್ ಏನು ನೆಸೆಸಿಟಿಯೋ ಟ್ರೀಟ್ಮೆಂಟ್ ಮಾಡ್ತೀವಿ. ಆ ಟ್ರೀಟ್ಮೆಂಟ್ ಮಾಡಿದ್ರೆ ಅಟ್ಲೀಸ್ಟ್ ವಿಷನ್ ಉಳಿಯುತ್ತೆ. ಅಕಸ್ಮಾತ್ ಹೋದರೆ ಟೋಟಲಿ ವಿಷನ್ ಲಾಸ್ ಆಗುತ್ತೆ. So this point I want to highlight. Miss then fire cracker is not at all just for playing, it is very dangerous. So and one more thing what I would like to tell is, ಈಗ ಫೈರ್ ಕ್ರ್ಯಾಕರಿಂದ ಮೈನರ್ ಇಂಜುರಿ ಆಗಲಿ, ಮೇಜರ್ ಇಂಜುರಿ ಆಗಲಿ, ಎಲ್ಲ ಡಿಪಾರ್ಟ್ಮೆಂಟ್ ಸರ್ವಿಸಸ್ ನಮ್ಮ ವಾಸನ್ ಐ ಕೇರಲ್ಲಿ ಇಲ್ಲೇ ಅವೈಲೇಬಲ್ ಇದೆ ನಮಗೆ. ಕಾರ್ನಿಯಾ ಡ್ಯಾಮೇಜ್ ಆದರೆ ಮೇಡಮ್ ನೋಡ್ತಾರೆ, ಕ್ಯಾಟ್ರಾಕ್ಟ್ ಮತ್ತು ಒಳಗಡೆ ಡೀಪ್ ಆದರೆ ನೋಡ್ತಾರೆ, ಶ್ರುತಿ ಅವರು ರೆಟಿನಾ ಸರ್ಜರಿ ಇಂಜೆಕ್ಷನ್ ಇದ್ದರೂ ಮಾಡ್ತಾರೆ. ಸೊ ನಮ್ಮ ವಾಸನ್ ಐ ಕೇರಲ್ಲಿ ಎಲ್ಲ ಫೆಸಿಲಿಟೀಸ್ ಇದೆ. ನೀವು ಧಾರಾಳವಾಗಿ ಏನಾದರೂ ಇಂಜುರಿ ಆದರೂ ಇಮಿಡಿಯೇಟ್ ಕರ್ಕೊಂಡು ಬನ್ನಿ. ನಿಮಗೆ ಅರ್ಜೆಂಟ್ ಬೇಸಿಸಲ್ಲಿ ಟ್ರೀಟ್ಮೆಂಟ್ ಮಾಡಿ whatever maximum we'll take care. Okay, And I wish you all a happy and safe Diwali. ಇಲ್ಲಿನ ಪ್ರಜೆಗಳಿಗೂ ನೀವು ಇದನ್ನ ಮಾಡಿ.